ಜಗತ್ತು ನಿಮ್ಮನ್ನು ಗೇಲಿ ಮಾಡಿದಾಗ ಕೆಲವರು ಸುಮ್ಮನೆ ಇತಿಹಾಸ ಬರೆಯುತ್ತಾರೆ. ಕೋಣೆಯಲ್ಲಿ ಒಬ್ಬನೇ ಕುಳಿತು ಗಂಟೆಗಟ್ಟಲೆ ವಿಡಿಯೋ ಎಡಿಟ್ ಮಾಡುತ್ತಿದ್ದ ಒಬ್ಬ ಹುಡುಗನಿದ್ದ. ಆ ಹುಡುಗ ಒಂದು ದಿನ ಯೂಟ್ಯೂಬ್ನ ಚಕ್ರವರ್ತಿ ಆಗುತ್ತಾನೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಹೌದು, ನಾನು MrBeast ಬಗ್ಗೆ ಮಾತನಾಡುತ್ತಿದ್ದೇನೆ. ಜಿಮ್ಮಿ ಡೊನಾಲ್ಡ್ಸನ್ ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವನು. ದೊಡ್ಡ ನಗರವಾಗಲಿ, ಹಣವಾಗಲಿ, ಪರಿಚಯವಾಗಲಿ ಇರಲಿಲ್ಲ. 13 ವರ್ಷದವನಿದ್ದಾಗ ಮೈಕ್ ಇಲ್ಲದೆ, ಎಡಿಟಿಂಗ್ ಇಲ್ಲದೆ, ಪ್ರೇಕ್ಷಕರಿಲ್ಲದೆ ತನ್ನ ಮೊದಲ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಹಾಕಿದ. ವರ್ಷಗಳ ಕಾಲ ವಿಡಿಯೋಗಳನ್ನು ಮಾಡುತ್ತಾ ಬಂದ. ವೀಕ್ಷಣೆಗಳು ಬರಲಿಲ್ಲ, ಕಾಮೆಂಟ್ಗಳು ಸಿಗಲಿಲ್ಲ. ಆದರೆ ಒಂದು ವಿಷಯ ಮಾತ್ರ ಯಾವಾಗಲೂ ಜೊತೆಗಿತ್ತು: ಹುಚ್ಚುತನ. MrBeast ಪ್ರತಿದಿನ 12ರಿಂದ 14 ಗಂಟೆಗಳ ಕಾಲ ತನ್ನದೇ ವಿಡಿಯೋಗಳನ್ನು ವಿಶ್ಲೇಷಣೆ ಮಾಡುತ್ತಿದ್ದ. ಪ್ರತಿ ವೈರಲ್ ವಿಡಿಯೋದ ರಚನೆಯನ್ನು ಅರ್ಥ ಮಾಡಿಕೊಂಡ. ಒಮ್ಮೆ ಅವನು 1 ಲಕ್ಷದವರೆಗೆ 1ರಿಂದ 1 ಲಕ್ಷ ಎಣಿಕೆ ಮಾಡಿದ. 42 ಗಂಟೆಗಳ ನಾನ್ ಸ್ಟಾಪ್ ರೆಕಾರ್ಡಿಂಗ್. ಏಕೆಂದರೆ ಜನರಿಗೆ ಹುಚ್ಚುತನವು ನೆನಪಿನಲ್ಲಿ ಉಳಿಯುತ್ತದೆ ಎಂದು ಅವನಿಗೆ ತಿಳಿದಿತ್ತು. ಶುರುವಿನಲ್ಲಿ ಸ್ಪಾನ್ಸರ್ ಇರಲಿಲ್ಲ. ತನ್ನ ಸಂಪೂರ್ಣ ಹಣವನ್ನು ಬಡವರಿಗೆ ನೀಡುತ್ತಿದ್ದ. ಏಕೆಂದರೆ ಅವನಿಗೆ ವೈರಲ್ ಆಗಲು ಕೇವಲ ಒಂದು ವಿಧಾನ ತಿಳಿದಿತ್ತು: ನೀವು ತೆಗೆದುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ಕೊಡಿ. ಮೊದಲ ಸ್ಪಾನ್ಸರ್ಶಿಪ್ $10,000 ಸಿಕ್ಕಿತು ಮತ್ತು ಅದೇ ದಿನ ಅವನು ಸಂಪೂರ್ಣ ಹಣವನ್ನು ಒಬ್ಬ ನಿರ್ಗತಿಕನಿಗೆ ಕೊಟ್ಟ. ಜನರು ಆಶ್ಚರ್ಯಚಕಿತರಾದರು. ಇವನು ಹಣಗಳಿಸಲು ಬಂದಿಲ್ಲ, ಹಣವನ್ನು ಚೆಲ್ಲಲು ಬಂದಿದ್ದಾನೆ. ನಿಧಾನವಾಗಿ ಅವನು ತನ್ನ ತಂಡವನ್ನು ನಿರ್ಮಿಸಿದ. ಕಾಲೇಜಿಗೆ ಹೋಗಲಿಲ್ಲ, ವೃತ್ತಿಜೀವನವನ್ನು ಆರಿಸಿಕೊಳ್ಳಲಿಲ್ಲ, ಕೇವಲ ಯೂಟ್ಯೂಬ್ ಅನ್ನು ತನ್ನ ಜೀವನವನ್ನಾಗಿಸಿಕೊಂಡ. ಪ್ರತಿ ವಿಡಿಯೋದ ಹಿಂದೆ 100 ಕಲ್ಪನೆಗಳಿರುತ್ತಿದ್ದವು. ಎಡಿಟಿಂಗ್ನಲ್ಲಿ ಹಗಲು ರಾತ್ರಿ ಶ್ರಮವಿರುತ್ತಿತ್ತು ಮತ್ತು ಗುರಿ ಒಂದೇ ಇತ್ತು: ಅತ್ಯಂತ ದೊಡ್ಡವನಾಗುವುದಲ್ಲ, ಅತ್ಯಂತ ವಿಭಿನ್ನನಾಗುವುದು. ನಂತರ MrBeast ಇಂದಿಗೂ ಯಾರೂ ಊಹಿಸಲಾಗದ ಕೆಲಸಗಳನ್ನು ಮಾಡಿದ. ಬಡವರಿಗಾಗಿ ಮನೆಗಳನ್ನು ನಿರ್ಮಿಸಿದ, ಅಂಗವಿಕಲ ಮಕ್ಕಳ ಕಣ್ಣಿನ ಚಿಕಿತ್ಸೆ ಮಾಡಿಸಿದ, ಫುಡ್ ಬ್ಯಾಂಕ್ಗಳನ್ನು ಸ್ಥಾಪಿಸಿದ, ಮನರಂಜನೆಯಲ್ಲಿ ಮಾನವೀಯತೆಯನ್ನು ಬೆರೆಸಿದ ಮತ್ತು ಅದೇ ಅವನ ಗುರುತಾಯಿತು. ಇಂದು MrBeast ಬಳಿ ಕೋಟಿಗಟ್ಟಲೆ, ಶತಕೋಟಿ ಮೌಲ್ಯದ ಕಂಪನಿಯಿದೆ. ಆದರೆ ಅವನು ಈಗಲೂ ತನ್ನ ಹಣದಿಂದ ಇತರರ ಜೀವನವನ್ನು ಉತ್ತಮಗೊಳಿಸುವ ಅದೇ ಹುಡುಗ. ಒಮ್ಮೆ ಅವನು ಹೇಳಿದ್ದ, "ನೀವು ನಿಮ್ಮ ಕನಸುಗಳ ಬಗ್ಗೆ ಹುಚ್ಚರಾಗಿಲ್ಲದಿದ್ದರೆ ಅವು ಕೇವಲ ಕನಸುಗಳು, ಉದ್ದೇಶಗಳಲ್ಲ." ಮಿಸ್ಟರ್ ಬೀಸ್ಟ್ನ ಯಶಸ್ಸು ಯಾವುದೇ ಶಾರ್ಟ್ಕಟ್ ಆಗಿರಲಿಲ್ಲ. ಅದು ವರ್ಷಗಳ ಪರಿಶ್ರಮ, ಒಂಟಿತನ ಮತ್ತು ದಣಿವರಿಯದೆ ಮುಂದುವರಿಯುವ ಫಲಿತಾಂಶ. ನಿಮ್ಮಲ್ಲಿ ಉತ್ಸಾಹವಿದ್ದರೆ ಒಂದು ಮೊಬೈಲ್ ಮತ್ತು ವೈಫೈ ಸಹ ನಿಮಗೆ ಜಗತ್ತಿನಲ್ಲಿ ಒಂದು ವಿಭಿನ್ನ ಗುರುತನ್ನು ನೀಡಬಲ್ಲದು. ನಾನು ಮಿಸ್ಟರ್ ಬೀಸ್ಟ್ನ ಯಶಸ್ಸಿನ ಹಿಂದಿನ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಬೇಕೇ?